ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಏನಪ್ಪ ಇದು ಸೀರೆ ಅಂಗಡೀಲಿ ವಿಡಿಯೋ ಮಾಡ್ತಿದ್ದೀನಿ ಅಂತ ಅಂದ್ಕೊಂಡಿದ್ದೀರಾ? ಸೊ ಬನ್ನಿ ನೋಡೋಣ, ಯಾಕೆ ಸೀರೆ ಅಂಗಡಿಗೆ ನಾನು ಬಂದಿದ್ದೀನಿ ಅಂತ ನಿಮಗೆ ತೋರ್ಸೋಕ್ಕೆ ಇಷ್ಟಪಡ್ತೀನಿ. ಖಂಡಿತ ಈ ಪೂರ್ತಿ ವ್ಲಾಗ್ನ ನೋಡಿ, ಹೇಗಿದೆ ಎಂದು ಕಮೆಂಟ್ ಮಾಡಿ. ಹಾಗೆ
ಹಾಯ್ ಮಂಜುಳಾ.
ಹಾಯ್ ಅಮ್ಮ, ಚೆನ್ನಾಗಿದ್ದೀರಾ?
ನೆನಪಿದೆಯಾ? ಬಂದಿದ್ದೆ ಒಂದ್ಸರಿ ಬರ್ತಡೇ, ಪಾಪ ಬರ್ತಡೇ. ಯೋಗೇಶ್ವರ್ ಚೆನ್ನಾಗಿದ್ದಾರೆ? ಬಂದಿಲ್ಲ.
ಗೊತ್ತಿರೋ ಕರ್ಕೊಬಂದಿದ್ದೀನಿ.
ಶಾಕ್ ಚೆನ್ನಾಗಿ ಕೊಡ್ತೀರಲ್ಲ ಸೀರೆ.
ಏನಮ್ಮ?
ಶಾಕ್ ಕೊಡ್ರಿ ಅಂದ್ರೆ ಚೆನ್ನಾಗಿ ಕೊಡ್ತೀರಿ ಶಾಕ್. ನಾನು
ಕರೆದ್ರೆ ಬರಲ್ಲ, ಮತ್ತೆ ಯಾಕೆ ಸೀರೆ ಅಂತಾರೆ. ಅದಕ್ಕೆ ಸರ್ಪ್ರೈಸ್ ಆಗಿ ಕರ್ಕೊಂಬರ್ತೀನಿ. ಅಣ್ಣ, ಇದೆಲ್ಲ ರೇಷ್ಮೆನೇನಾ?
ಹಾಂ.
ನೋಡಮ್ಮ ಯಾವ ಕಲರ್ ಬೇಕಂತ.
ಈ ಕಲರ್
ಎಲ್ಲೋನಾ? ಎಲ್ಲೋ ಎಲ್ಲೋ ದಟ್ಟಿ ಫುಲ್ಲು.
ಚೆನ್ನಾಗಿದೆ, ಓಪನ್ ಮಾಡ್ತೀನಿ. ಪ್ಯಾಟರ್ನ್ ಚೆನ್ನಾಗಿದೆ. ಡಿಫ್ರೆಂಟ್ ಆಗಿದೆ.
ಇಲ್ಲ ಅಲ್ವಾ ನಿನ್ನ ಹತ್ರ ಇದು ಈ ಥರ ಕಲರ್?
ಚೆನ್ನಾಗಿದೆ.
ಫೈನಲ್ಲ ಅದು ತವತ್ತೆ ಬೇರೆ ಪರವಾಗಿಲ್ಲ, ಬೇಗ ಚಾಯ್ಸ್ ಮಾಡಬೇಕು. ಸೊ ಎಲ್ರಿಗೂ ನಮಸ್ಕಾರ, Subba Subbi ಯೂಟ್ಯೂಬ್ ಚಾನಲ್ಗೆ welcome. ಸರ್ಪ್ರೈಸಾಗಿ ಕರ್ಕೊಂಬಂದಿದ್ದೀವಿ. ಯಾಕೆ ಅಂದರೆ ಸೊ ನಮ್ಮ ಅಮ್ಮನ ಬರ್ತಡೇ ಇವತ್ತು. ನನ್ನ ಲೈಫಲ್ಲಿ ನನಗೊಂದು 28 ವರ್ಷ ಇರಬೇಕು. ಒಂದಿನನೂ ಯಾವತ್ತೂ ನಮ್ಮಮ್ಮಂಗೆ ನಾನೇನೂ ಕೊಡಿಸಿಲ್ಲ. ಸೊ ಇದೇ ಫಸ್ಟ್ನೇ ಸಲ ನನ್ನ ಕೈಲಿ ಏನಾಗುತ್ತೋ ಅದನ್ನು ಕೊಡ್ಸೋಣ ಅಂತ ಅಮ್ಮನ ಕರ್ಕೊಂಡು ಬಂದಿದ್ದೀನಿ. ಅವ್ರಿಗೆ ಗೊತ್ತಿಲ್ಲ, ಸುಮ್ಮನೆ ಏನಕ್ಕೆ ಅಂತ ಕೇಳಿದಾಗ ಹಿಂಗೆ ನೆಲಮಂಗ್ಲ ಹೋಗ್ಬೇಕು ಬಾ ಅಂತ ಅಂದರು. ಸೊ ನಮ್ಮ ಲೈಫಲ್ಲಿ ತಾಯಿ ಅನ್ನೋದು ತುಂಬ ಇಂಪಾರ್ಟೆಂಟು. ನನಗೆ ಸಿಂಗಲ್ ಪೇರೆಂಟ್ಸ್ ಆಗೋದ್ರಿಂದ ನಂಗೆ ಅಪ್ಪ ಅಮ್ಮ ಎಲ್ಲ ಅವರೇ. ಇನ್ನೇನೇ ನಾನು ಮಾಡೋ ಆಗಿದ್ರು ನನ್ನ ತಾಯಿಗೆ. ಯಾಕೆ ಅಂದರೆ ಅಷ್ಟು ಅದ್ಭುತವಾಗಿ ನನ್ನನ್ನು ಸಾಕಿದ್ದಾರೆ, ಇಷ್ಟು ಮಟ್ಟಕ್ಕೆ ಬೆಳೆಸಿದ್ದಾರೆ. ಸಿಂಗಲ್ ಪೇರೆಂಟ್ ಅಂದ್ರೇ ಗೊತ್ತಿರುತ್ತೆ ನಿಮಗೆ. ಸೊ ನನ್ನ ಅದು ಹೇಳಂಗೆ ಇಲ್ಲ ನಮ್ಮಮ್ಮ ಬಗ್ಗೆ. ಅಷ್ಟು ಅದ್ಭುತವಾಗಿ ನನ್ನನ್ನು ಬೆಳೆಸಿರೋದಕ್ಕೆ ನನ್ನ ಕೈಲಾದ ಸಣ್ಣ ಗಿಫ್ಟ್ ಕೊಡಿಸ್ತಿದ್ದೀನಿ ಅಷ್ಟೇ. ಇದೆಲ್ಲ ನಮ್ಮಮ್ಮನಿಗೆ ಯಾವುದೂ ಇಲ್ಲ ಅನ್ಕೋತೀನಿ. ನನಗೆ ನಮ್ಮಮ್ಮ ಇನ್ನೂ ದೊಡ್ಡ ದೊಡ್ಡ ಮಟ್ಟಿಗೆ ಕೊಡಿಸಿದ್ದಾರೆ, ಬಟ್ ನನ್ನ ಕೈಲಾದ ಚಿಕ್ಕ ಉಡುಗೊರೆ ನಮ್ಮಮ್ಮನಿಗೆ. ಸೊ ನಿಜವಾಗ್ಲೂ ಖುಷಿ ಆಯಿತು. ಹ್ಯಾಪಿ ಬರ್ಡೇ ಅಮ್ಮ. ಖುಷಿ ಆಯಿತಾ?
ಖುಷಿ ಆಯ್ತು.
ಗೊತ್ತಿತ್ತಾ ನಿಂಗೆ?
ಇಲ್ಲ, ಗೊತ್ತಿರಲಿಲ್ಲ.
ಸುಮ್ಮನೆ ಒಬ್ಬ ನಮ್ಮಮ್ಮ ತಲೆನೋವು ಹಚ್ಕೊಂಡಿಲ್ಲ, ಸ್ನಾನ ಮಾಡಬೇಕು ಅಂದ್ರು. ಸರಿ ಬಾ, ಬೇಡ ಫಸ್ಟು ಅಂಗಡಿ ಹೊರ್ಟ್ ಬಂದ್ಬಿಟ್ಟು ಆಮೇಲೆ ಸ್ನಾನ ಮಾಡೋಣ ಅಂತ. ಪಾಪ ಮುಖನೂ ತೊಳೆದಿಲ್ಲ, ಬಟ್ಟೆ ಇಟ್ಟಿಲ್ಲ, ಹಂಗೆ ಕರ್ಕೊಂಡ್ ಬಂದ್ಬಿಟ್ಟಿದ್ದೀನಿ.
ಸಾಕಾ? ಸೊ ಫೈನಲಿ ಯೆಲ್ಲೋ ಕಲರ್ ಇಷ್ಟಪಟ್ಟವ್ರೆ. ಬಟ್ ನಮ್ಮಮ್ಮ ಹತ್ರ ನಾನು ನೋಡ್ದಂಗೆ ನಮ್ಮಮ್ಮ ಹತ್ರ ರೇಷ್ಮೆ ಯಾವುದೂ ಇಲ್ಲ. ಸೊ ಫಸ್ಟ್ ಸಲ ನಮ್ಮಮ್ಮ ರೇಷ್ಮೆ ಸ್ಯಾರಿನ ತಗೋತಿದ್ದಾರೆ. ಇದೆಲ್ಲ ಕಡಿಮೆ, ಬಟ್ ಇನ್ನು ಮುಂದೆ ಅದ್ಭುತವಾಗಿ ನಮ್ಮಮ್ಮನ ನೋಡ್ಕೋತೀನಿ ಅಂತ ಹೇಳ್ತೀನಿ. ಸಾಕು, ಇಷ್ಟು ವರ್ಷ ನಮಗೋಸ್ಕರ ಕಷ್ಟಪಟ್ಟಿದ್ದಾರೆ, ಇನ್ನು ನಾವು ನಮ್ಮಮ್ಮನಿಗೋಸ್ಕರ ಕಷ್ಟಪಡ್ತೀವಿ ಫಸ್ಟ್. ಸರಿ, ಫೈನಲ್ ನೋಡಿ. ನೋಡ್ತಿದ್ದೀರಾ ಅನ್ಸುತ್ತೆ, ಅದ್ಭುತವಾಗಿದೆ. ನೆಲಮಂಗ್ಲನು ಬಂದಿರೋರಿಗೆಲ್ಲ ಆಲ್ಮೋಸ್ಟ್ ಗೊತ್ತಿರುತ್ತೆ ನಿಮಗೆ. ಮಹಾಲಕ್ಷ್ಮಿ ಸಿಲ್ಕ್ ಅಂಡ್ ಸ್ಯಾರೀಸು ತುಂಬ ಅದ್ಭುತವಾಗಿ ಸ್ಯಾರಿಗಳಾಗಿರ್ಬೋದು, ಡ್ರೆಸ್ ಆಗಿರ್ಬೋದು, ಲೆಹೆಂಗಾ ಆಗಿರ್ಬೋದು, ಆಮೇಲೆ ಪುಟ್ ಪುಟಾಣಿ ಮಕ್ಕಳಿಗೆ ಅದ್ಭುತವಾಗಿದೆ ಡ್ರೆಸ್ಸು. ನೀವೇನಾದರೂ ನೆಲಮಂಗಲದಲ್ಲಿ ಇದ್ರೆ ಒಂದ್ಸಲ ವಿಸಿಟ್ ಮಾಡಿ, ಅದ್ಭುತವಾಗಿದೆ. ಹಾಗೆ ಚೆನ್ನಾಗಿ ಕೊಡ್ತಾರೆ ಸ್ಯಾರೀಸ್ ಬಟ್ಟೆಗಳನ್ನ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೆಲಮಂಗಲ ಯಾರಾದರೂ ಬಂದಂಗಿದೆ ಗೌರಿ ಗಣೇಶ ಹಬ್ಬಕ್ಕೆ ಒಂದ್ಸಲ ವಿಸಿಟ್ ಮಾಡಿ, ನಿಮ್ಗೇನು ಬೇಕೋ ಅದನ್ನು ತಗೊಳ್ಳಿ ಅಂತ. ಹಾಗೆ ಕಡಿಮೆ ರೇಟಲ್ಲೂ ಕೊಡ್ತಾರೆ, ಬಟ್ ಅವ್ರು ಯಾವ ಥರ ಕೊಡ್ತಾರೆ ಅಂತ ನೀವು ಡಿಸ್ಕೌಂಟ್ ಅವ್ರನ್ನೇ ಕೇಳಬೇಕು. ಒಂದೊಂದು ಒಂದೊಂದು ಥರ ಇರುತ್ತೆ, ಒಂದೊಂದು ಥರ ಇರುತ್ತೆ. ಸ್ಯಾರಿ ಮೇಲೆ ಎಷ್ಟು ಪರ್ಸೆಂಟ್ ಇರುತ್ತೆ ಅಂತ ಅವ್ರು ಹೇಳ್ದಾಗ ಗೊತ್ತಾಗುತ್ತೆ. ಒಂದ್ಸಲ ವಿಸಿಟ್ ಮಾಡಿ. ನಾನು ನಮ್ಮಮ್ಮನ ಕರ್ಕೊಂಬಂದಿನಪ್ಪ, ನಂಗಂತೂ ಅದ್ಭುತವಾಗಿ ಇಷ್ಟ ಆಯಿತು. ನಾವೊಂದು 10 ಸ್ಯಾರಿ ನೋಡ್ದು, 10 ಸ್ಯಾರಿಲೇ ನಮ್ಮಮ್ಮ ಒಂದು ಇಷ್ಟಪಟ್ಟರು. ಬಟ್ ತುಂಬ ಚೆನ್ನಾಗಿದೆ, ಕ್ವಾಲಿಟಿನೂ ಅಷ್ಟೇ. ಇದಕ್ಕಿಂತ ಮುಂಚೆ ನನ್ನ ತಂಗಿಗೆ ಶ್ರೀಮಂತಕ್ಕೆ ತೊಗೊಂಡೋಗಿದ್ದೆ ನಾನು, ತುಂಬ ಚೆನ್ನಾಗಿತ್ತು. ನೀವೊಂದ್ಸಲ ಇಲ್ಲಿ ಭೇಟಿ ಕೊಡಿ ಅಂತ ಹೇಳ್ತೀನಿ. Thanks. ಹಾಗೆ ಸೀರೆ ತೊಗೊಂಡು ಬಂದು, ಸೊ ಅಮ್ಮ ಸ್ಲಿಪ್ಪರ್ ಬೇಕು ಅಂತ ತುಂಬ ದಿನದಿಂದ ಕೇಳ್ತಿದ್ರು ನನ್ನ ಹತ್ರ. ನನಗೂ ಸ್ವಲ್ಪ ಫ್ರೀ ಆಗ್ದಿರೋ ಕಾರಣ ಅಮ್ಮನ್ನ ಸ್ಲಿಪ್ಪರ್ ಅಂಗಡಿಗೆ ಕರ್ಕೊಂಡು ಹೋಗಿದ್ದೀನಿ. ಅವರು ನೋಡಿ ಅದು ಇದು ಅಂತ ಚಾಯ್ಸ್ ಮಾಡ್ತಿದ್ದಾರೆ. ಬನ್ನಿ ನೋಡೋಣ.
ಚೆನ್ನಾಗೈತೆ ಹಾಕೋ.
ನಿಮಗೆ
ನನಗೆ ಬೇಡ, ನಿನಗೆ ಡ್ರೆಸ್ ಎಲ್ಲ ಆಚೆ ಹಾಕೊಂಡು ಹೋಗ್ತಿಲ್ಲ, ಅನುಕೂಲ ಆಯ್ತು.
ನಮ್ಮಮ್ಮ ಈ ಥರ ಎಲ್ಲ ಹಾಕಲ್ಲ.
ನಮ್ಮಂತೆಲ್ಲ ಆಯ್ತು.
ಬೆಲ್ಟ್ ಹಾಕ್ತೀಯಾ?
ಹಾಂ,
ಬೇಡ ಸರಿ,
ಬೆಲ್ಟು ಬೇಡ ಬಿಡು.
ಹಾಕೊಂಡು.
ಹಳೆ ಕಾಲದವ್ರು ಹಳೆ ಕಾಲದವ್ರ ಥರ ಹುಡುಕ್ತಾರೆ. ಚಿಕ್ಕ ಆಯ್ತಣ್ಣ ಇದು,
ಇಲ್ಲ, ಕರೆಕ್ಟ್ ಇದೆ.
ಸಾಕು.
ಅಲ್ಲ?
ಇನ್ನೇ ಅಷ್ಟು ಬರುತ್ತೆ.
ಬ್ಲಾಕೇ ಇರ್ಲಾ? ನೀನು
ಇದೊಂದು
ಕಲರ್ ಬೇರೆ ಇಲ್ವಾ ಇದು?
ಬ್ಲಾಕು, ಅದು ಬ್ಲಾಕು,
ಕಲರು ಬ್ಲೂ ಬರ್ತದೆ. ಬ್ಲೂ ಅಂದ್ರೆ ಶೇಡ್ ಆಗ್ಬರ್ತದೆ ಕಲರು.
ನಮ್ಮಮ್ಮನು ಬ್ಲಾಕು, ಅದು ಬ್ಲಾಕು. ಇದೊಂದು ಇಸ್ಕೊಂಡ್ಬಿಡು, ಇದು ಬಾಳಿಕೆ ತುಂಬಾ ಚೆನ್ನಾಗಿ ಬರುತ್ತೆ.
ಆಯ್ತಲ್ಲಮ್ಮ, ಅದೇ ಅದೇ.
ಜಾರ್ ಬಿಟ್ರೆ ನೀರು ಬೇರೆ ಹೊಡಿತಾನೆ ಇರ್ತಾರೆ ಸ್ವಾಮಿ.
ಇದು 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 ಚೆನ್ನಾಗಿದೆ, ಹಾಕು.
ಚೆನ್ನಾಗಿದೆ.
ಅಲ್ಲ, ನಿಮ್ಮಂಥವ್ರು ಹಾಕೊಳ್ಳ ಇದು ನೋಡಿ, ನಮ್ಮಂಥವ್ರಿಗೆ ಏಯ್ ಏನು
ಬ್ಲ್ಯಾಕ್ ಕಲರ್
ನೋಡಿಲಿ, ನನ್ ಕಾಲು ಒಳಿಕೆ ಹೋಗಲ್ಲ ಇದು.
ಬೇಡಣ
ಚೆನ್ನಾಗಿ ಇದು.
ಅಣ್ಣ, ಇವರು ಹಳೆ ಕಾಲದವ್ರು ಹಳೆ ತರ ನೋಡ್ತಾರೆ.
ಇಲ್ಲ, ಇದು ಫ್ಯಾಷನ್ ಅಲ್ಲ ಇದು.
ಬೇಡ ಕಣ.
ಇದು ಓಲ್ಡ್ ಇದು.
ಅಣ್ಣ ಸಾಕು ಬಿಡೋಣ,
ಇಲ್ಲ, ಅದ್ರಲ್ಲಿ ಬ್ಲ್ಯಾಕೇ ಬರ್ತದೆ ಬಿಡಿ ಸುಮ್ಮ.
ಬೇಡ ಬೇಡ,
ಯಾವಾಗ ಈ ಕಡೆ ಬಂದ ಬನ್ನಿ.
ಆಯ್ತಣ್ಣ, ಸಾಕಂತೆ ಬಿಟ್ಟು.
ಸಾಕು ಬಿಡೋಣ.
ಇನ್ನೊಂದೆರಡು ಬೇಕಾ? ಅವ್ರು ಬ್ಲ್ಯಾಕ್ ಬಿಟ್ಟು ಬೇರೆ ಬತ್ತಿಲ್ಲ, ಅವರು ಬ್ಲ್ಯಾಕಲ್ಲೇ ಅವ್ರು. ಇನ್ನ
ಅದು ರೂಢಿ ಆಗ್ಬಿಟ್ರೆ ಹಂಗೆ.
ಹಾಗೆ ಸಂಜೆ ದೇವ್ರ ಮಕ್ಕಳ ಜೊತೆ ಒಂದು ಸಣ್ಣದಾದ ಸೆಲೆಬ್ರೇಷನ್ ಮಾಡೋಣ ಅಂತ ಅಂದ್ಕೊಂಡು ಸೊ ಪುಟ್ಟದಾದ ಕೇಕ್ ತೊಗೊಂಡು ಬಂದು ಅದ್ರ ಮೇಲೆ ಅಮ್ಮ ಅಂತ ಬರ್ಸಿದ್ದೀನಿ. ನಿಜವಾಗ್ಲೂ ಖುಷಿ ಆಗುತ್ತೆ ಅಮ್ಮ, ನಿನ್ನಂಥ ತಾಯಿ ಪಡೆದವ್ರು ನಾನೇ ಧನ್ಯ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಸೊ ದೇವ್ರ ಮಕ್ಕಳೆಲ್ಲ ಸೇರಿ ನಮ್ಮಮ್ಮನಿಗೊಂದು ಆಶೀರ್ವಾದ ಮಾಡ್ತಿದ್ದಾರೆ. ನಿಜವಾಗ್ಲೂ ಖುಷಿ ಆಗುತ್ತೆ ಅಮ್ಮ. ಯಾಕೆ ನಾನು ಇಷ್ಟೊಂದು ನಮ್ಮಮ್ಮನ ಬಗ್ಗೆ ಹೇಳ್ತೀನಿ ಅಂತ ಅಂದರೆ, ಸೊ ನಾನು ಸಿಂಗಲ್ ಪೇರೆಂಟು, ನಂಗೆ ಅಪ್ಪ ಇಲ್ಲ. ಅಪ್ಪ ನಮ್ಮನ್ನು ಬಿಟ್ಟೋಗಿ ತುಂಬ ವರ್ಷಗಳೇ ಆಯಿತು ಅಂತ ಅನ್ಕೋತೀನಿ. ಸೊ ನನಗೆ ನೆನಪಿಲ್ಲ, ಒಂದು 3-4ನೇ ಕ್ಲಾಸ್ ಇದ್ದಾಗ ನನ್ನ ತಂದೆ ನನ್ನನ್ನು ಬಿಟ್ಟೋಗಿದ್ದು. ಸೊ ಆಗಿಂದನೂ ನನ್ನ ತಾಯಿ ನನಗೆ ಅವ್ರ ಬಗ್ಗೆ ಹೇಳಂಗಿಲ್ಲ, ಅಷ್ಟು ಅದ್ಭುತವಾಗಿ ನನ್ನ ತಾಯಿ ನನ್ನನ್ನು ಓದಿಸಿದ್ರು, ಕಾಲೇಜೆಲ್ಲ ಮಾಡಿಸಿದ್ರು, ಅದ್ಭುತವಾಗಿ ಬೆಳೆಸಿದ್ರು. ಸಂಸ್ಕಾರ ಅಂದರೆ ಏನು ಅನ್ನೋದನ್ನ ಹತ್ರದಿಂದ ಹೇಳ್ಕೊಟ್ರು. ಖುಷಿ ಆಗುತ್ತೆ ಅವ್ರು ಬೆಳೆಸಿರೋ ವಾತಾವರಣ ತುಂಬ ಚೆನ್ನಾಗಿದೆ. ಸೊ ನಾನು ಅದಕ್ಕೆ ನೋಡಿ ಇಷ್ಟೆಲ್ಲ ವಾತಾವರಣದ ಮಧ್ಯೆ ದೇವ್ರ ಮಕ್ಕಳ ಜೊತೆ ನಾನು ಇದ್ದೀನಿ. ನಿಜವಾಗ್ಲೂ ಖುಷಿ ಆಗುತ್ತೆ ನನಗೆ. ಭಗವಂತನಲ್ಲಿ ಒಂದು ಕೇಳ್ಕೊತೀನಿ, ಏನಂತ ಅಂದರೆ ನನ್ನ ಅಮ್ಮನಿಗೆ 100 ವರ್ಷ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡು ಭಗವಂತ ಅಂತ. ಸೊ ಭಗವಂತನಲ್ಲಿ ಏನೂ ಕೇಳಲ್ಲ, ಇದೊಂದು ಕೋರಿಕೆ ಅಂತಲೇ ಹೇಳ್ತೀನಿ. ನನ್ನ ತಾಯಿಗೆ ಯಾವುದೇ ಕಷ್ಟ ಬರ್ದಿರಂಗೆ ನೋಡ್ಕೋ ಭಗವಂತ ಅಂತ. ಯಾಕೆ ಅಂದರೆ ತುಂಬ ಕಷ್ಟಪಟ್ಟಿರೋ ಜೀವ ಇದು. ಸೊ ನಾನು ಹುಟ್ಟಾಗಿಂದ ನನಗೆ ನೆನಪು ಬಂದಾಗಿಂದ ನಮ್ಮಮ್ಮ ತುಂಬ ಕಷ್ಟಪಟ್ಟಿದ್ದಾರೆ. ಬೆಳಗ್ಗೆ 7 ಗಂಟೆಗೆ ನಮ್ಮಮ್ಮ ಮನೆ ಕೆಲ್ಸಕ್ಕೆ ಹೋದರೆ ಸಂಜೆ ಒಂದು 7, 7:30ಗೆ ಮನೆಗೆ ಬರ್ತಿದ್ರು. ಸೊ ಎಲ್ಲ ತಾಯಂದಿರು ಮನೇಲಿದ್ದು ನೋಡ್ಕೋತಿದ್ರು. ನನ್ನ ತಾಯಿ ಹಂಗಲ್ಲ, ಬೆಳಗ್ಗೆ ಹೋದರೆ ಸಂಜೆ ಗಂಟ ಮನೆ ಕೆಲಸ ಮಾಡ್ಕೊಂಡು ನಮ್ಮನ್ನು ನೋಡ್ಕೊತಿದ್ದು. ಸೊ ನನ್ನನ್ನಂತೂ ರಾಣಿ ಥರನೇ ನನ್ನ ತಾಯಿ ನೋಡಿಕೊಂಡ್ರು. ನನಗೆ ಇದು ಬೇಕು ಅದು ಬೇಕು ಅಂದರೆ ತಕ್ಷಣ ಏನೂ ಮಾತಾಡ್ತಿರ್ಲಿಲ್ಲ ನನ್ನಮ್ಮ. ಆಯ್ತಮ್ಮ ಕೊಡಿಸ್ತೀನಿ ಅಂತ ಅಂತಿದ್ರು. ನಿಜವಾಗ್ಲೂ ಖುಷಿ ಆಗುತ್ತೆ ಅಮ್ಮ, ನಿನ್ನ ಬಗ್ಗೆ ಹೇಳಕ್ಕೆ ನನಗೆ ಎರಡು ಮಾತಿಲ್ಲ. ಸೊ ನಿನ್ನನ್ನು ಅಮ್ಮ ಅಂತ ಪಡ್ತಿರೋದು ನಾನೇ ಪುಣ್ಯ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. Thanks ಅಮ್ಮ, ನೀನು ಇಷ್ಟು ಚೆನ್ನಾಗಿ ನಮ್ಮ ಜೊತೆ ಇದೆಯಾ ಮತ್ತು ಅದ್ಭುತವಾಗಿ ನನ್ನನ್ನು ಬೆಳೆಸಿದ್ಯಾ ಅಮ್ಮ. ಇದ್ರ ಮೇಲೆ ನಂಗೆ ಏನೂ ಹೇಳೋಕ್ಕೆ ಮಾತು ಬರಲ್ಲ ಅಮ್ಮ. ಸದಾ ನಾನು ಇರೋವರೆಗೂ ನಿನ್ನನ್ನು ತುಂಬ ಚೆನ್ನಾಗಿ ಅದ್ಭುತವಾಗಿ ನನ್ನ ಕೈಲಾದ ಮಟ್ಟಿಗೆ ಚೆನ್ನಾಗಿ ನೋಡ್ಕೊತೀನಿ ಅಂತ ಹೇಳ್ತೀನಮ್ಮ. ಇಷ್ಟೇ ಅವ್ರ ಬಗ್ಗೆ ಹೇಳೋದು. ಯಾಕೆ ಅಂದರೆ ಅವ್ರ ಬಗ್ಗೆ ಹೇಳ್ತಾ ಹೋದರೆ ತುಂಬ ದೊಡ್ಡ ಕತೆಗಳಿದೆ. ಸೊ ಅದರಿಂದ ನಾನು ನನ್ನ ತಾಯಿಗೆ ಒಂದು ತುಂಬ ಹೃದಯ ಧನ್ಯವಾದಗಳನ್ನ ತಿಳಿಸ್ತೀನಿ. Thank you, thank you so much ಅಮ್ಮ. ನನ್ನ ತಾಯಿಗೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ.